ಉತ್ತರ ಕರ್ನಾಟಕ ಭಾಗದ ಕ್ರಿಕೆಟ್ ಪ್ರತಿಭೆಗಳಿಗೆ ಪೂರಕವಾಗಬೇಕಿದ್ದ ಹುಬ್ಬಳ್ಳಿಯ ಕೆಎಸ್ಸಿಎ ಈಗ ಸುದ್ದಿಯಾಗುತ್ತಿದೆ. ಕನ್ವೀನರ್ ನಿಖಿಲ್ ಭೂಸದ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಉತ್ತರ ಕರ್ನಾಟಕದ ಮಕ್ಕಳ ಭವಿಷ್ಯಕ್ಕೆ ಕೆಎಸ್ಸಿಎ ಕನ್ವೀನರ್ ಕಂಟಕವಾಗಿದ್ದಾರೆ ಎಂಬಂತಹ ಮಾತು ಸಾಕಷ್ಟು ಸದ್ದು ಮಾಡಿದೆ. ಇಂಥದ್ದೊಂದು ಗಂಭೀರ ಆರೋಪದ ಬೆನ್ನಲ್ಲೇ ಹೋರಾಟಕ್ಕೆ ಮುಂದಾಗಿದ್ದಾರೆ ಅಕಾಡೆಮಿಯ ಸದಸ್ಯರು. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ. ಕ್ರಿಕೆಟ್ ತರಬೇತಿ ಪಡೆದ ಮಕ್ಕಳಿಗೆ ಘೋರ ಅನ್ಯಾಯ. ಕ್ರಿಕೆಟ್ ಅನ್ನೇ ನಂಬಿದ ಮಕ್ಕಳ ಭವಿಷ್ಯದ ಜೊತೆಗೆ ಹುಬ್ಬಳ್ಳಿಯ ಕೆಎಸ್ಸಿಎ ಕನ್ವೀನರ್ ನಿಖಿಲ್ ಭೂಸದ ಹುಡುಕಾಟದ ಆರೋಪ. ಹೌದು, ಕೆಎಸ್ಸಿಎ ನಿಮಂತ್ರಕ ಹುದ್ದೆ ಸ್ಥಾನ ಒಂದೇ ಕುಟುಂಬಕ್ಕೆ ಮೀಸಲಾಗಿದ್ದು, ಹುಬ್ಬಳ್ಳಿಯ ಕೆಎಸ್ಸಿಎ ಹಿಡಿತ ಭೂಸದ ಕುಟುಂಬದಲ್ಲಿರುವುದು ಅಕಾಡೆಮಿಯ ಸದಸ್ಯರ ಕಂಗೆಣಿಗೆ ಗುರಿಯಾಗಿದೆ. ಕಳೆದ ಹದಿನೆಂಟು ವರ್ಷದಿಂದ ಭೂಸದ ಕುಟುಂಬದವರೇ ನಿಮಂತ್ರಕರಾಗಿ ಆಯ್ಕೆಯಾಗಿದ್ದು, ಕಳೆದ ಎರಡು ವರ್ಷಗಳ ಹಿಂದೆ ನಿಮಂತ್ರಕರಾಗಿ ಆಯ್ಕೆಯಾದ ನಿಖಿಲ್ ಭೂಸದ್ ವಿರುದ್ಧ ಅಕಾಡೆಮಿ ಸದಸ್ಯರು ಅಸಮಾಧಾನ ಹೊರಹಾಕಿದ್ದಾರೆ. ನಿಖಿಲ್ ಹಟಾವೋ, ಕೆಎಸ್ಸಿಎ ಬಚಾವೋ ಎಂದು ಅಕಾಡೆಮಿ ಸದಸ್ಯರು ಹೋರಾಟಕ್ಕೆ ಮುಂದಾಗಿದ್ದಾರೆ. ದಯಾನಂದ್ ಶೆಟ್ಟಿ ಆಟಗಾರರು ಹಾಗೂ ಕೆಎಸ್ಸಿಎ ಸದಸ್ಯರು. ಇನ್ನು ಕೆಎಸ್ಸಿಎಗೆ ಮಕ್ಕಳನ್ನ ಪಾರದರ್ಶಕವಾಗಿ ಆಯ್ಕೆ ಮಾಡುತ್ತಿಲ್ಲ ಎಂಬ ಆರೋಪ ಕೇಳಿಬಂದಿದ್ದು, ಕ್ರಿಕೆಟ್ ಅಕಾಡೆಮಿಯಲ್ಲಿ ಬಹುದೊಡ್ಡ ರಾಜಕೀಯ ನಡೆಯುತ್ತಿದೆ. ಇದರಿಂದ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಸೂಕ್ತ ಅವಕಾಶ ಸಿಗುತ್ತಿಲ್ಲ. ಅರ್ಹ ಕ್ರೀಡಾಪಟುಗಳು ಆಯ್ಕೆ ನಡೆಯುತ್ತಿಲ್ಲ. ನಿಖಿಲ್ ಭೂಸದ ಮಾಡುತ್ತಿರುವ ರಾಜಕಾರಣದಿಂದ ಉತ್ತರ ಕರ್ನಾಟಕದ ಅದೆಷ್ಟೋ ಉದಯೋನ್ಮುಖ ಕ್ರೀಡಾಪಟುಗಳು ಅವಕಾಶದಿಂದ ವಂಚಿತರಾಗುತ್ತಿದ್ದಾರೆ ಎಂಬಂತಹ ಆರೋಪ ಸಾಕಷ್ಟು ಸದ್ದು ಮಾಡುತ್ತಿದೆ. ಇನ್ನು ಕ್ರಿಕೆಟ್ ತಂಡಕ್ಕೆ ಹದಿನೈದು ಮತ್ತು ಹತ್ತೊಂಬತ್ತು ವಯೋಮಿತಿಯ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಲಾಗಿದೆ. ಈ ಆಯ್ಕೆಯಲ್ಲಿ ತಮಗೆ ಬೇಕಾದವರನ್ನ ಮಾತ್ರ ನಿಖಿಲ್ ಭೂಸದ ಆಯ್ಕೆ ಮಾಡುತ್ತಿದ್ದಾರಂತೆ. ಒಟ್ನಲ್ಲಿ ಅರ್ಹ ಕ್ರೀಡಾಪಟುಗಳನ್ನ ಬಿಟ್ಟು ಯಾವುದೇ ಅರ್ಹತೆ ಇಲ್ಲದ ಮಕ್ಕಳನ್ನ ಆಯ್ಕೆ ಮಾಡುತ್ತಿದ್ದು, ಸಮಿತಿಗಳಿಗೆ ನಿಖಿಲ್ ಭೂಸದ ತಿಲಾಂಜಲಿ ನೀಡುತ್ತಿದ್ದಾರೆ. ಕೂಡಲೇ ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ಜರುಗಿಸಿ ನಿಖಿಲ್ ಭೂಸದನನ್ನು ಕನ್ವೀನರ್ ಸ್ಥಾನದ ತೆಗೆದು ನ್ಯಾಯ ಒದಗಿಸಿಕೊಡಬೇಕು ಎಂದು ಕ್ರಿಕೆಟ್ ಪ್ರೇಮಿಗಳು ಒತ್ತಾಯಿಸುತ್ತಿದ್ದಾರೆ.
ಈ ನಮ್ಮ ಹುಬ್ಬಳ್ಳಿ K S C A Karnataka K S C ಏನಿದೆಯಲ್ಲ, ಇದು ಲಾಸ್ಟ್ ಎರಡು ವರ್ಷದಿಂದ ಇಲ್ಲಿ ಯಾವುದೇ ಅಂತ ವಿದ್ಯಾರ್ಥಿಗಳು, ನಮ್ಮ ಉತ್ತರ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳಿಗೆ ಕ್ರಿಕೆಟ್ ಆಡಬೇಕಾದಪ್ಪ ಅಂದ್ರೆ ಮೊದಲೇ ಒಂದು ಶ್ರೀಮಂತರ ಕ್ರಿಕೆಟ್ ಅಂತ ಹೇಳ್ತಾರೆ, ಕರೀತಾರೆ ಇದಕ್ಕೆ. ಅಂಥದ್ರಲ್ಲಿ ಬೇರೆ ಬೇರೆ ಊರಿಂದ ಹಳ್ಳಿಯಿಂದ ಬಡ ಜನ ವಿದ್ಯಾರ್ಥಿಗಳು ಬಂದು ಇಲ್ಲಿ ಹಾಸ್ಟೆಲ್ ಮಾಡಿಕೊಂಡು ಕ್ರಿಕೆಟ್ ಆಡಿ ಈ ನಮ್ಮ ಹುಬ್ಬಳ್ಳಿ, ಧಾರವಾಡ, ಗದಗ, ಹಾವೇರಿ, ಆಮೇಲೆ ಬೆಳಗಾಂ, ಇಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದು ನಮ್ಮ ಧಾರವಾಡ ಝೋನ್ ಅಂದರೆ ಇದು ಒಂದೇ ಹೆಡ್ ಪ್ಲೇ. ಇಲ್ಲಿ ಯಾವುದು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಗೈಡೆನ್ಸ್ ಕೊಡ್ತಾ ಇಲ್ಲ, ಸರಿಯಾದ ಫೇರ್ವಾದಂಥ ಸೆಲೆಕ್ಷನ್ ಆಗ್ತಾ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಇಲ್ಲಿ ಒಳ ರಾಜಕಾರಣ ಏನು ಮಾಡ್ತಾ ಇದ್ದಾರೆ, ಇದನ್ನು ದಯವಿಟ್ಟು ಬಂದ್ ಮಾಡಬೇಕು. ಇದನ್ನು ಇವರು ಈಗ ಆಗಲೇ ಇದನ್ನು ಸುಧಾರಿಸ್ಕೊಂಡ್ರೆ ಇದು ವಿದ್ಯಾರ್ಥಿಗಳಿಗೆ ಆಗಲಿ ನಮ್ಮ ಉತ್ತರ ಕನ್ನಡ ಭಾಗದ ನಮ್ಮ ಒಂದು ಕ್ರಿಕೆಟ್ ಪ್ರತಿಭೆಗಳಿಗೆ ಅನುಕೂಲ ಆಕೈತಿ. ಇವರು ಇದೇ ರೀತಿ ಇದನ್ನು ಮುಂದುವರಿಸಿದಂದರೆ ಇದನ್ನು ನಾವು ಸರ್ಕಾರದ ಮಟ್ಟದಲ್ಲಿ ತೊಗೊಂಡೋಗಿ ಇದನ್ನು ಭಾಳ ಒಂದು ಯಾವ ರೀತಿಯಪ್ಪ ಅಂದ್ರೆ ಹುಡುಗ ವಿದ್ಯಾರ್ಥಿಗಳ ಅನುಕೂಲ ಆಗ್ಬೇಕು, ಆ ರೀತಿ ನಾವು ಇದನ್ನು ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಆದಷ್ಟು ಬೇಗ ಇದನ್ನು ಸರ್ಕಾರ ಆಗಲಿ ಮತ್ತು ಕೆ ಎಸ್ ಸಿ ಅವ್ರು ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ, ಈಗ ಮುಂದಿನ ವಾರ ನಮ್ಮವರು ಸಹ ಎಲ್ಲರಿಂದ ಹುಬ್ಳಿಯಿಂದ ಆಗಲಿ ಸುಮಾರು ಬೇರೆ ಬೇರೆ ಡಿಸ್ಟಿಕ್ಕಿಂದ ಬೆಂಗಳೂರಿಗೆ ಹೋಗಿ ಕೆ ಎಸ್ ಸಿ ಆಫೀಸಲ್ಲಿ ಭೇಟಿಯಾಗಿ ಅದಕ್ಕೆಲ್ಲ ಸರ್ಕಾರ ಥ್ರೂನೇ ಇದನ್ನು ನಾವು ಈ ಕನ್ವೀನರ್ನ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳಿಲ್ಲ ಅಂದರೆ ಮುಂದೊಂದು ಎಲ್ಲರೂ ಸೇರಿ ಅದಕ್ಕೊಂದು ಎಲ್ಲ ವಿದ್ಯಾರ್ಥಿಗಳೇ ಪ್ರತಿಭಟನೆ ಮಾಡುವಂಥ ಸನ್ನಿವೇಶ ಬರೋದ್ರಾಗ ಏನು ತಪ್ಪಿಲ್ಲ. ಇದಕ್ಕೆ ಆದಷ್ಟು ಬೇಗ ಇದಕ್ಕೆ ಪರಿಹಾರ ಕಂಡ್ಕೋಬೇಕಂತ ನಾವು ಹೇಳ್ತೀವಿ.